ಟಾಪ್ 2 ಕಂಟೆಸ್ಟೆಂಟ್ ಯಾರು ಇರ್ಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಸಂಗೀತ.
ಇನ್ನೊಬ್ರು?
ಇನ್ನೊಬ್ರು ವಿನಯ್.
ವಿನಯ್. ಇಬ್ರೊಳಗಡೆ ಯಾರು ವಿನ್ ಆಗ್ಬೇಕು?
ಸಂಗೀತ.
ಸಂಗೀತ ಯಾಕೆ ವಿನ್ ಆಗ್ಬೇಕು?
ಅವಳಂದ್ರೆ ಅವಳ ಫ್ಯಾನ್, ದೊಡ್ಡ ಫ್ಯಾನ್ ನಾನು.
ಯಾಕೆ ಅವಳ ಗುಣ ಏನು ಇಷ್ಟ ಆಗ್ತೈತೆ ನಿಮಗೆ?
ಅವಳ ಆ್ಯಟಿಟ್ಯೂಡ್ ಇಷ್ಟ ಆಮೇಲೆ ಕಡೆಗೆ ಅವಳೆಲ್ಲರ ಜೊತೆಗೆ ಜಗಳ ಮಾಡ್ತಾಳಲ್ಲ, ಅದು ಭಾಳ ಇಷ್ಟ.
ಯಾರು ವಿನ್ ಆಗ್ಬೇಕು?
ಸಂಗೀತಕ್ಕ ರೀ.
ಸಂಗೀತ ಯಾಕೆ ವಿನ್ ಆಗ್ಬೇಕು?
ಸಂಗೀತಕ್ಕ ಭಾಳ ಟ್ಯಾಲೆಂಟ್ನಾಗ ಆಡ್ತಾಳೆ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಟಾಪ್ 2 ಒಳಗಡೆ ಯಾರು ಇರ್ತಾರೆ ನಿಮ್ಮ ಪ್ರಕಾರ?
ವಿನಯ್.
ವಿನಯ್ ಮತ್ತೆ?
I think Sangeetha.
ಇಬ್ರೊಳಗಡೆ ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ವಿನಯ್ ಗೆದ್ರೆ ಒಳ್ಳೇದು.
ಯಾಕೆ ಗೆಲ್ಬೇಕು ಅವ್ನು ವಿನಯ್?
ಅಂದ್ರೆ ಅವನು ಏನೋ ಒಂಥರ ಅವನಿಗೆ ಇದು ಐತಿ, ಕಾಂಪಿಟೇಷನ್ ಐತಲ್ಲ, ಸೊ ವಿನಯ್ ಗೆಲ್ಬೋದು ಏನಂತ.
ಸಂಗೀತ ಯಾಕೆ ವಿನ್ ಆಗ್ಬೇಕು?
ಅವಳು ಚೆನ್ನಾಗಿ ಆಡ್ತಾಳೆ.
ಟಾಪ್ 2 ಒಳಗಡೆ ಯಾರು ಇರ್ತಾರ?
ಪ್ರತಾಪ್, ಸಂಗೀತ.
ವಿನ್ ಆಗೋದು?
ಸಂಗೀತ.
ಸಂಗೀತ. ಯಾರು ವಿನ್ ಆಗ್ಬೇಕು?
ನೋಡ್ತೀವಿ ಕಾರ್ತಿಕ್.
ಕಾರ್ತಿಕ್ ಯಾಕೆ ವಿನ್ ಆಗ್ಬೇಕು?
ಬ್ರೋಕನ್ ಹಾರ್ಟ್ ಆಗೈತಲ್ರಿ, ಅದಕ್ಕೆ ಅವ್ರು ಏನಾಗ್ಬೇಕು ಬಿಟ್ಟು ಹೋಗ್ಯಾಳಲ್ರಿ.
ಹೌದಾ? ಟಾಪ್ 2 ಒಳಗಡೆ ಯಾರು ಬರ್ತಾರ?
ಟಾಪ್ 2 ಅನ್ಸಿದ ಮಟ್ಟಿಗೆ ಕಾರ್ತಿಕ್ ಬರ್ಬೋದು.
ಕಾರ್ತಿಕ್ ಮತ್ತ
ಸಂಗೀತ.
ಸಂಗೀತ. ಬಿಗ್ ಬಾಸ್ ಪ್ರತಾಪ್ ಗೆಲ್ಬೇಕು ಯಾಕ?
ನಂಗೆ ಪ್ರತಾಪ್. ಅವ್ನು ಚೆನ್ನಾಗಿ ಆಡ್ತಿದ್ದಾನೆ ಅದಕ್ಕೆ.
ಹೌದಾ? ಟಾಪ್ 2 ಒಳಗಡೆ ಯಾರು ಇರ್ಬೇಕು?
ಸಂಗೀತ, ಕಾರ್ತಿಕ್.
ಸಂಗೀತ, ಕಾರ್ತಿಕ್ ಯಾಕ?
ಸಾರಿ, ಪ್ರತಾಪ್.
ನಿಮ್ ಪ್ರಕಾರನೂ ಸಂಗೀತನೇ ಗೆಲ್ಬೇಕಾ?
ಸಂಗೀತ, ವಿನಯ್ ಇಬ್ರಲ್ಲಿ ಯಾರಾದರೂ ಒಬ್ರು.
ಹೌದಾ? ಅವ್ರು ವಿನಯ್ ಅಂದ್ರೆ ಯಾಕೆ ಇಷ್ಟ?
ವಿನಯ್ ಅಂದರೆ ಅವನ ಆ್ಯಟಿಟ್ಯೂಡ್ ಇಷ್ಟ, ಮತ್ತು ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾನೆ, ಸೊ ಅದಕ್ಕೆ ಇಷ್ಟ.
ಈಗ.